ನಮಸ್ಕಾರ, Vikasana TVಗೆ ಸ್ವಾಗತ. ನಾನು ಲಾವಣ್ಯ ಶ್ರೀಧರ್. ರೇಖೆ ಮತ್ತು ಬಣ್ಣಗಳ ಮೂಲಕ ಬದುಕಿನ ಸೂಕ್ಷ್ಮಗಳನ್ನು ಅನಾವರಣಗೊಳಿಸಿದ ಕಲಾವಿದ ಶ್ರೀ ಚಂದ್ರನಾಥ್ ಆಚಾರ್ಯ. ಹಲವು ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಪಡೆದುಕೊಂಡಿರುವ ಇವರು ಪೌರಾಣಿಕ ಹಾಗೂ ಸಾಮಾಜಿಕ ಆಯಾಮದ ಚಿತ್ರಗಳನ್ನು ಬಣ್ಣಗಳಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಮೂಲತಃ ಪುತ್ತೂರಿನವರಾದ ಚಂದ್ರನಾಥ್ ಆಚಾರ್ಯ ಇವರು ರಾಜ್ಯೋತ್ಸವ ಪ್ರಶಸ್ತಿ, ಲಲಿತಕಲಾ ಅಕಾಡೆಮಿ ಪ್ರಶಸ್ತಿ, ಕೆ ವೆಂಕಟಪ್ಪ ಪ್ರಶಸ್ತಿ ಇತ್ಯಾದಿ ಗೌರವಕ್ಕೆ ಭಾಜನರಾಗಿದ್ದಾರೆ. ಪ್ರಸ್ತುತ Vikasana TV ಜೊತೆ ತಮ್ಮ ಬದುಕಿನ ಅನುಭವಗಳನ್ನ ಹಂಚಿಕೊಳ್ಳಿಕ್ಕೆ ನಮ್ಮ ಜೊತೆ ಇದ್ದಾರೆ. ಇದೀಗ ಚಂದ್ರನಾಥ್ ಆಚಾರ್ಯ ಅವರು ಸ್ವತಃ ತಮ್ಮ ಬದುಕಿನ ಅನುಭವಗಳನ್ನ ನಮ್ಮ ಮುಂದೆ ಬಿಚ್ಚಿಡ್ಲಿಕ್ಕಿದ್ದಾರೆ.
ನಾನು ನನ್ನ ಕಲಾ ಜೀವನದ ಹೆಜ್ಜೆಗಳೊಂದಿಗೆ ನಿಮ್ಮಲ್ಲಿಗೆ ಬರ್ತಾ ಇದ್ದೇನೆ. ನಮಸ್ಕಾರ, ನಾನು ಚಂದ್ರನಾಥ್ ಆಚಾರ್ಯ ಅಂತೇಳಿ ಒಬ್ಬ ಕಲಾವಿದ. ಬಹುಶಃ ನೀವೆಲ್ಲ ಕೇಳಿದ ಹಾಗೆ ಇಲಸ್ಟ್ರೇಟರ್ ಅಂತ. ಇಲಸ್ಟ್ರೇಟರ್ ಆಗಬೇಕಿದ್ದ ಮೊದಲಿನ ಹಂತದಲ್ಲಿ ನಾನಿದ್ದೆ. ನಾನು ಪುತ್ತೂರಿನಲ್ಲೇ ಹುಟ್ಟಿ ಬೆಳೆದವ. ಪುತ್ತೂರಿನಲ್ಲಿ ಬೋರ್ಡ್ ಹೈಸ್ಕೂಲ್ನಲ್ಲಿ ನನ್ನ ವಿದ್ಯಾಭ್ಯಾಸ ಮುಗಿಸಿದ ನಂತರ ಆಗ ತಾನೇ ಇದರ ತಯಾರಿ ಎಲ್ಲ ನಡೀತಾ ಇತ್ತು ವಿವೇಕಾನಂದ ಕಾಲೇಜಿನ. ಆದರೆ ನನಗೆ ಅದಕ್ಕೆ ಸೇರ್ಲಿಕ್ಕಾಗಲಿಲ್ಲ. ನಾನು ಒಂದು ವರ್ಷ PUCಯನ್ನು ಫಿಲೋಮಿನಾದಲ್ಲಿ ಕಲಿತೆ. ಆದರೆ ನನಗೆ ಈ ಎಲ್ಲ ಜಾಗದ ಪರಿಚಯ ಇತ್ತು, ಮತ್ತು ನನ್ನ ಪರಿಚಿತ ಎಲ್ಲ ಕ್ಲಾಸ್ಮೇಟ್ಸು ಇಲ್ಲಿಯೂ ಇರ್ತಿದ್ರು. ಹಾಗಾಗಿ ನಾನು ಇದಕ್ಕೆ ಒಂದು ರೀತಿಯಲ್ಲಿ ರಿಮೋಟಾಗಿ ಕನೆಕ್ಟ್ ಆಗಿದ್ದೆ. ನಮ್ಮ ಕನೆಕ್ಟಿವಿಟಿ ಏನಿರ್ತಂದರೆ ಆಗ ಫೋನ್ ಇರಲಿಲ್ಲ ಯಾರಿಗೂ. ಸೊ ಹೋಗ್ಬೇಕೇ ಇನ್ನು ಯಾರನ್ನಾದ್ರೂ ಒಬ್ರು ಕಂಡು ಅವರು ಒಂದಷ್ಟು ಟೈಮ್ ಅವ್ರ ಜೊತೆಯಲ್ಲಿ ಸ್ಪೆಂಡ್ ಮಾಡಿ ಆ ಸಮಯವನ್ನು ಈಗ ಮೆಲುಕು ಹಾಕ್ತಾ ಇರ್ತೀವಿ ನಾವು. ಇಲ್ಲಿ ಮೊದಲು ಬಹುಶಃ ಈ ಬಿಲ್ಡಿಂಗ್ ಆಯಿತು ಅಂತ ಕಾಣುತ್ತೆ. ನಾನು ಆಗ ಬೆಂಗಳೂರು ಬಿಟ್ಟು ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದ್ದೆ. ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದೆ. ಹಾಗೆ ಅಲ್ಲಿ ನನ್ನ ಕಲಾ ಪಯಣ ಶುರುವಾಯಿತು. ಅಂದರೆ I was most untrained hand. ನಮಗೆ ಇಲ್ಲಿ ಯಾವ ರೀತಿಯ ಡ್ರಾಯಿಂಗ್ ಕ್ಲಾಸುಗಳಿದ್ದರೂ ಕೂಡ ಅದರ ಏನು ಸೂಕ್ಷ್ಮಗಳೆಲ್ಲ ನಮಗೆ ಪರಿಚಯ ಆಗಿರಲಿಲ್ಲ. ನಾವೊಂದು ಟೊಮೆಟೊ ಬರೀತಿದ್ರೆ ಟೊಮೆಟೊ ಬರೀತಿದ್ದೆವು, ನವಿಲು ಬರಿಬೇಕಿದ್ರೆ ನವಿಲು ಬರೀತಿದ್ದೆವು. ಕ್ಯಾಲೆಂಡರ್ ಯಾವುದಾದ್ರು ಚಂದದ ಕ್ಯಾಲೆಂಡರ್ ಬಂದರೆ ಅದನ್ನು ಕಾಪಿ ಮಾಡೋದು. ಆ ಕಾಪಿ ಮಾಡಿದರೆ ಹೋ ನನಗೆ ಸ್ವಲ್ಪ ಗಟ್ಟಿತನ ಇದೆ ನನ್ನಲ್ಲಿ ಅಂತೇಳಿ ನಾವೇ ನಮಗೆ ಸರ್ಟಿಫೈ ಮಾಡ್ಕೊಳ್ಳೋದು. ಆಮೇಲೆ ಬೇರೆ ಗೆಳೆಯರಿಗೆ ತೋರಿಸಿದಾಗ ಓ ಚೆನ್ನಾಗಿ ಬರ್ದಿದ್ಯಾ ಕಣೋ, ನನಗೊಂದು ಬರೆದು ಕೊಡು ಅಂತೇಳಿ ಹೇಳೋದು. ಆಗ ನಾನು ಸುಮಾರಷ್ಟು ಸ್ಕಲ್ಪ್ಟಿಂಗ್ ಮಾಡ್ತಾ ಇದ್ದೆ. ಅಂದರೆ ಸೋಪ್ನಲ್ಲಿ ಕೆತ್ತೋದು, ಗಣೇಶ, ಶಿವ ಇಂಥದ್ದೆಲ್ಲ. ಹಾಗಾಗಿ ನನ್ನ ಒಂದು ಅವರಿಗೆಲ್ಲ ನನ್ನ ಚಿತ್ರಗಳೆಲ್ಲ ಬರೆದು ಕೊಡ್ತಿದ್ದೆ. ಮತ್ತೆ ಇನ್ನೊಂದು ಏನಂದರೆ ನಮ್ಮ ಆಟೋಗ್ರಾಫ್ ಬುಕ್ಕು, ಹೈಸ್ಕೂಲ್ ಬಿಡುವಾಗ ಎಲ್ಲರ ಕೈಯಲ್ಲೂ ಆಟೋಗ್ರಾಫ್ ತಗೊಳ್ಳೋದು. ಅದಕ್ಕೆ ನಾನು ಎಲ್ಲದಕ್ಕೂ ಒಂದೊಂದು ಪೇಜ್ನಲ್ಲಿ ಒಂದೊಂದು ಚಿತ್ರ ಬರೆದು ಕೊಡ್ತಿದ್ದೆ. ಅದು ಭಾಳ ಪಾಪ್ಯುಲರ್ ಆಗಿತ್ತು. ಬಹುಶಃ ನನ್ನ ಹತ್ರನೂ ಒಂದಿದೆ ಅಂಥದ್ದು. ಇವರು ವಿನಯ ಪ್ರಸಾದ್ ಅವರ ತಂದೆ ತಾಯಿ ನನಗೆ ತುಂಬ ಚೆನ್ನಾಗಿ ಪರಿಚಯ. ಅವರಿಗೆ ಅವ್ರದ್ದು ಒಂದು ಆಟೋಗ್ರಾಫ್ ನನ್ನ ಕೈಯಲ್ಲಿದೆ ಈಗಲೂ ಕೂಡ, ಸುಮಾರು 65 ವರ್ಷ ಹಿಂದೆ ಬರೆದಂಥ ಚಿತ್ರಗಳು. ಬೆಂಗಳೂರಿನ ಇದಕ್ಕೆ ನಾನು ಹೊದ್ದುಕೊಳ್ಬೇಕಿದ್ರೆ ನಮ್ಮ ದಕ್ಷಿಣ ಕನ್ನಡದ ಮೈಂಡ್ ಸೆಟ್ಟನ್ನು ಟ್ಯೂನ್ ಮಾಡಬೇಕಾಗಿತ್ತು. ಅಲ್ಲಿ ನಾವು ಮಾತಾಡಿದ್ದು ಅವರಿಗೆ ಅರ್ಥ ಆಗ್ತಿರ್ಲಿಲ್ಲ, ಅವ್ರು ಮಾತಾಡಿದ್ದು ನನಗೆ ಅರ್ಥ ಆಗ್ತಿರ್ಲಿಲ್ಲ ಬೆಂಗಳೂರಿನ ಭಾಷೆಯಲ್ಲಿ. ಆಮೇಲೆ ನಾನು ಹೇಗೋ ನಿಧಾನವಾಗಿ ಹೊಂದ್ಕೊಂಡೆ. ಎಲ್ಲದಕ್ಕಿಂತ ದೊಡ್ಡ ಚಾಲೆಂಜ್ ಏನಂದರೆ ನನಗೆ ತುಳು ಬರ್ತಿರ್ಲಿಲ್ಲ. ನನ್ನ ಎಲ್ಲ ಗೆಳೆಯರು ನಂತರ ಕನ್ನಡ ಮಾತಾಡೋದು. ಮತ್ತೆ ನನ್ನ ತಂದೆ ಅಪ್ಪಟ ಕನ್ನಡಿಗ, ಕನ್ನಡ ಪ್ರೇಮಿ. ಅವರು ಮನೆಯಲ್ಲಿ ಒಂದು ಆರ್ಡರ್ ಮಾಡಿದ್ರು, ನೀವು ಬೇರೆ ಯಾವುದು ಭಾಷೆ ತುಳು ಗಿಳು ಏನು ಕಲಿಬೇಡಿ, ಕನ್ನಡ ಮಾತ್ರನೇ ಮಾತಾಡಬೇಕು ಅಂತೇಳಿ. ನನ್ನ ಅಜ್ಜಿ ಅವರಿಗೆ ಹಳ್ಳಿಯ ಇದಿದ್ರು, ಅವರು ನನಗಾಗಿ ಕನ್ನಡ ಕಲ್ತರು. ಆದ್ರೂ ಅವರಿಗೆ ಎಲ್ಲ ಉಚ್ಚಾರಗಳು ಬರ್ತಿಲ್ಲ. ನನ್ನ ತಂಗಿ ಹೆಸರು ವತ್ಸಲ ಅಂತ ಅವ್ರಿಗೆ ಹೇಳಿಕ್ ಬರ್ತಿರ್ಲಿಲ್ಲ, ಅವ್ರು ಬಸಳೆ ಅಂತ ಕರಿತಿದ್ರು. ಈ ತರದ ಪ್ರಸಂಗಗಳಿರ್ತಿತ್ತು. ಹಾಗೂ ನಾನು ಇಲ್ಲಿ ಕನ್ನಡಿಗನಾಗಿ ಉಳಿದಿದ್ದೆ. ಆದ್ರೆ ತಮಾಷೆ ಏನಂದ್ರೆ, ನಾನು ಬೆಂಗಳೂರಿಗೆ ಹೋದಾಗ ಬೆಂಗಳೂರಿನ ರೂಮ್ ಒಂದು ನೆಟ್ಕಲಾಪ್ ಸರ್ಕಲ್ ಅಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಇದೆ, ಪಾರ್ವತಿ ಕೃಪಾ ಬಿಲ್ಡಿಂಗ್ ಅಂತ. ಅಲ್ಲಿ ಎಲ್ಲರೂ ಫ್ಯಾಕ್ಟರಿ ವರ್ಕರ್ಸ್. ಅಂದ್ರೆ ಆಗ ಬೆಂಗಳೂರು ಇಲ್ಲಿಂದ ಕೆಲಸ ಹುಡುಕಿಕೊಂಡು ಹೋದವರಿಗೆ ಕೆಲಸ ಸಿಗ್ತಿದ್ದದ್ದೇ ಫ್ಯಾಕ್ಟ್ರಿಗಳಲ್ಲಿ. ಫ್ಯಾಕ್ಟ್ರಿಗಳ ಇದು ಬಸ್ ಇಳೀತದಾದ್ರೆ ಇವರು ಬರ್ತಾ ಇದ್ರು, ಏಜೆಂಟ್ಸು ಬಂದ್ಬಿಟ್ಟು, ಸರ್ ನಿಮಗೆ HL ಬೇಕಾ ಸರ್, HMT ಅಲ್ಲಿ ಬೇಕಾ, BL ಬೇಕಾ, BHL ಅಲ್ಲಿ ಬೇಕಾ, ಇದರೆಲ್ಲ ಡೀಟೇಲ್ಸ್ ಎಲ್ಲ ಅವ್ರ ಕೈಯಲ್ಲಿ ಇರ್ತಿತ್ತು. ಅವರು ಯಾವ್ದು ಬೇಕಾದ್ರೂ ಆಯ್ದುಕೊಂಡು ಬರ್ತಾರೆ. ಆದ್ರೆ ಹೆಚ್ಚಿನವರೆಲ್ಲ ಈ ಪಾರ್ವತಿ ಕೃಪಾ ಬಿಲ್ಡಿಂಗ್ನಲ್ಲಿ ಒಂದು 4-5 ರೂಮು ಬರೀ ದಕ್ಷಿಣ ಕನ್ನಡದ. ಅವ್ರು ಬಂದು ನಂತರ ತುಳುವಿನಲ್ಲಿ ಮಾತಾಡಿ ಅವ್ರಿಗೆ ಆಶ್ಚರ್ಯ ಆಗ್ತಿತ್ತು, ಏನಯ್ಯ ನೀನು ಹುಟ್ಟಿ ಹುಟ್ಟಿ ಬೆಳೆದು ಬಿಟ್ಟು ಅಲ್ಲೇ ಹುಟ್ಟಿ ಬೆಳೆದವನಿಗೆ ನಿಮಗೆ ತುಳು ಬರಲ್ಲ ಅಂದ್ರೆ ಏನು ಅಂತ ನನ್ನನ್ನು ಸರಿಯಾಗಿ ರಿಪೇರಿ ಮಾಡಿದ್ರು. ಒಂದು 2 ತಿಂಗಳಲ್ಲಿ ಕರೆಕ್ಟಾಗಿ ತುಳು ಮಾತಾಡ್ಲಿಕ್ಕೆ ಕಲಿಸಿದ್ರು. ಹಾಗಾಗಿ ನಾನು ಇಲ್ಲಿಯೂ ಅನ್ಯನಾಗಿದ್ದೆ, ಅಲ್ಲಿಯೂ ಅನ್ಯನಾಗಿಬಿಟ್ಟೆ.
ನಾನು ಇನ್ನೊಂದು ವಿಚಾರ ಹೇಳಲಿಕ್ಕೆ ಮರ್ತಿದ್ದೆ. ಅದೇನೆಂದರೆ, ನನ್ನ ಬಾಲ್ಯದಲ್ಲಿ, ನನ್ನ ಹೈಸ್ಕೂಲ್ ಡೇಸ್ನಲ್ಲಿ ಕ್ಷಮಾ ಅವರು ಕಾರಂತರ ಮಗಳು, ನನ್ನ ಕ್ಲಾಸ್ಮೇಟ್ ಆಗಿದ್ದರು. ಹಾಗೆ ಉಲ್ಲಾಸ್ ಕಾರಂತು ಒಂದು ವರ್ಷ ಸೀನಿಯರು. ನಾವು ನಮ್ಮ ಮನೆಯಿಂದ ಹೈಸ್ಕೂಲಿಗೆ ಬರುವಾಗ ಕೆಲವು ಸರ್ತಿ ಹೆಚ್ಚಿನ ಸಂಜೆಗಳಲ್ಲಿ ಹೈಸ್ಕೂಲ್ ಬಿಟ್ಟು ಜೊತೆಯಲ್ಲೇ ಮಾತಾಡ್ತಾ ಮನೆಯವರೆಗೆ ಹೋಗ್ತಾ ಇದ್ದೆವು. ಹಾಗೆ ಅದು ಮುಗಿಸಿದ ನಂತರ ಅವರ ಮನೆಯಲ್ಲಿ ಕ್ರಿಕೆಟ್ ಒಂದು ಪ್ರಾಕ್ಟೀಸ್ ಮಾಡೋದು, ಪ್ರಾಕ್ಟೀಸ್ ಆಟ ಅಂತ ಹೇಳಿದ್ವಿ, ಕ್ರಿಕೆಟ್ ಆಟ ಆಡಲಿಕ್ಕೆ ಅವ್ರ ಮನೆಗೆ ಹೋಗ್ತಾ ಇದ್ದೆ. ಹಾಗಾಗಿ ಕಾರಂತರ ಮನೆಯಲ್ಲಿದ್ದ ಲೈಬ್ರರಿ ನನ್ನನ್ನು ತುಂಬ ಆಕರ್ಷಿಸಿತು. ಮುಖ್ಯವಾಗಿ ಏನಂದರೆ ಅಲ್ಲಿ ಸುಮಾರಷ್ಟು ಕಾಡು ಪ್ರಾಣಿಗಳ ಚಿತ್ರಗಳಿರುವ ಪುಸ್ತಕ ಇತ್ತು. ಸುಮಾರು ಚಿತ್ರಗಳು, ಕೆಲವರು ಕಲಾವಿದರು ಸ್ಪೆಷಲಿಸ್ಟ್, ಅವರು ಹೇಗೆ ಹುಲಿಯನ್ನು ಬರೆದಿದ್ರು, ವನ್ಯಜೀವಿಗಳ ಚಿತ್ರಗಳನ್ನು ಹೇಗೆ ಬರೆದಿದ್ರು, ಆ ಬರಹದ ಶೈಲಿ ಇದೆಯಲ್ಲ ಅದು ತುಂಬ ಆಕರ್ಷಕವಾಗಿತ್ತು. ಅದನ್ನು ನನಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ನಾನು ಅವ್ರ ಕೈಯಿಂದ ಕಡ ಕೇಳ್ಕೊಂಡು ತಗೊಂಡೋಗ್ತಾ ಇದ್ದೆ, ಉಲ್ಲಾಸನ ಕೈಯಿಂದ. ಹಾಗಾಗಿ ನನಗೆ ಅದು ಒಂದು ಅನುಕೂಲ. ಹಾಗೆ ಇನ್ನೊಂದು, ಕಾರಂತರ ಅವರ ಅಭ್ಯಾಸದ ರೂಮ್ ಒಂದಿದೆ ಮಹಡಿ ಮೇಲೆ. ಅದರಲ್ಲಿ ಸುಮಾರಷ್ಟು ಪೇಂಟಿಂಗ್ಸ್ ಹಾಕಿದ್ರು, ಮತ್ತು ಪುಸ್ತಕದ ರಾಶಿ, ಅದರ ಮೇಲೆ ಅಲ್ಲಿ ಒಂದು ಟೇಬಲು, ಹಿಂದೆ ಒಂದು ಚೇರು, ಅದರ ಹಿಂದೆ ಒಂದು ಹೆಬ್ಬಾರರು, ಕೆ ಕೆ ಹೆಬ್ಬಾರರು ಮಾಡಿದ ಒಂದು ಪೋರ್ಟ್ರೇಟ್ ಇವ್ರದ್ದು. ಅದು ಎಷ್ಟು ಆಕರ್ಷಣೀಯವಾಗಿತ್ತು ಅಂದರೆ, ಒಂದು ಹೇಳ್ತೇನೆ ನನ್ನ ಅಬ್ಸರ್ವೇಷನ್ನು, ಒಂದು ಪೋರ್ಟ್ರೇಟ್ ಮಾಡುವಾಗ ಒಂದು ಆಬ್ಜೆಕ್ಟ್, ಒಂದಂದರೆ ಒಬ್ಬ ವ್ಯಕ್ತಿಯ ಚೆಹರೆ, ಅದರಲ್ಲಿ ಎಷ್ಟು ಪ್ಲೇನ್ಸ್ ಇರುತ್ತೆ ಅದನ್ನು ಪ್ಲೇನ್ಸಿಗೆ ಕನ್ವರ್ಟ್ ಮಾಡಿ ಮಾಡೋದೊಂದು ಶೈಲಿ ಇದೆ. ಅದನ್ನು ಆಕರ್ಷಣೀಯವಾಗಿ ಮತ್ತು ಅದರ ಮುಖ್ಯ ಲಕ್ಷಣಗಳನ್ನು ಮಾಯವಾಗದ ಹಾಗೆ ಅದನ್ನು ಸಿಂಪ್ಲಿಫೈ ಮಾಡೋದು ಬಹಳ ಕಷ್ಟ. ಅದನ್ನು ಹೆಬ್ಬಾರರು ಮಾಡಿದರು. ಹಣೆಗೆ ಎರಡು ಕಡೆಯಿಂದ ಬೆಳಕು ಬೀಳೋದು, ಮಧ್ಯದಲ್ಲಿ ಡಾರ್ಕ್, ಎರಡು ಕಣ್ಣುಗಳ ಮೇಲೆ ಕತ್ತಲೆ ಇರುತ್ತೆ, ಆಮೇಲೆ ಅವರ ನೋಸ್, ಇವುಗಳು, ಈ ಫೇಸು ಮತ್ತು ಜುಬ್ಬ, ಇಷ್ಟೇ ಇದ್ದದ್ದು ಸಣ್ಣ ಪೋರ್ಟ್ರೇಟ್, ಅಬೌಟ್ 1 ಅಡಿ ಮತ್ತು 1.5 ಅಡಿಯ ಕ್ಯಾನ್ವಾಸ್ ಅದು. ಅದನ್ನು ಇನ್ನೊಂದು ಅದರ ಆಕರ್ಷಣೆ ಏನಂದರೆ subdued colours, yellow ochre, raw umber, light blue, grey, ಇವುಗಳಿಂದಲೇ ಇಡೀ ಪೋರ್ಟ್ರೇಟ್ನಲ್ಲಿ ಸ್ಕಿನ್ನನ್ನೆಲ್ಲ, ಸ್ಕಿನ್ನ ಲಕ್ಷಣಗಳು, ಅದರ ಹೊಳಪು ಎಲ್ಲದನ್ನು ತಂದಿದ್ರು. ಮಿನಿಮಲ್ ಕ್ರಾಫ್ಟಿಂದ. ಅದು ಬಹಳ ಮುಖ್ಯ. ಅಂದರೆ ನಿಮ್ಮ ಅರಿವು ಎಷ್ಟು ಗಾಢವಾಗಿರಬೇಕು, ಮತ್ತು ಅದನ್ನು ಸಿಂಥಸೈಸ್ ಮಾಡಿ ಅದು ಸಿಂಪ್ಲಿಫೈ ಮಾಡಿ ಅಪ್ಲೈ ಮಾಡಬೇಕು. That is ಒಂದು ರೀತಿಯ ಒಂದು ಅಚೀವ್ಮೆಂಟ್. ಒಬ್ಬ ರಿಯಾಜ್ನಲ್ಲಿ ಇದು ಸಂಗೀತಗಾರ ಒಂದು ಕಾಂಪ್ಲೆಕ್ಸ್ ಕಾಂಪೋಸಿಷನ್ ಅನ್ನು ಹಾಡಿ ತೋರಿಸಿದ ಹಾಗೆ ಆ ಥರದ ನೈಪುಣ್ಯ ಇತ್ತು ಅವರಲ್ಲಿ. ಮತ್ತೆ ಅದರ ಕಂಟ್ರೋಲ್ ಅಂತ, ಆ ಬೀಸು, ಬ್ರಷ್ನ ಬೀಸುಗಳ ಮೇಲೆ ಹತೋಟಿ ಎಷ್ಟು ಹಾಕಿದಾಗ ಆ ಎಫೆಕ್ಟ್ ಬಂದ್ಬಿಡುತ್ತೆ, ಅಲ್ಲಿಗೆ ನಿಲ್ಲಿಸ್ಬೇಕು. ನಾವೆಲ್ಲ ಏನು ಮಾಡ್ತೇವೆ, ಹಾಕಿದ ನಂತರ ಅದನ್ನು ತಿದ್ದಿ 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 ನಾವು ತಿಣುಕಿ ಹಾಡಿದ ಥರ ಇರಲಿಲ್ಲ ಅದು. ಅದು ಸರಾಗ ಹೃದಯದಿಂದ ಹೊಮ್ಮಿ ಬಂದಿದೆ. ಆ ಥರದ ಚಿತ್ರಗಳನ್ನು ಬರೆದಿದ್ರು ಅವರು. ನನಗೆ ಅದು ಬಹಳ ದಿನ ಹೋಗಿ ಗಂಟೆಗಟ್ಟಲೆ ಅದನ್ನು ನೋಡ್ತಾ ಕೂತ್ಕೊಳ್ತಿದ್ದೆ, ಇದು ಯಾವಾಗ ನಮಗೆ ಬರೋದು ಅಂತ. ಆದರೆ ನಾನೀಗ ಹೇಳಿದಂಥ ಈ ವಿಚಾರಗಳು ಆಗ ನನ್ನನ್ನು ತಲೆಗೆ ಹೊಡೆದಿರ್ಲಿಲ್ಲ. ನಾನು ಅಲ್ಲಿಂದ ಹೊರಗೆ ಬಂದು ಕಾಲೇಜ್ ಆಫ್ ಆರ್ಟಲ್ಲಿ ಬರೀತಾ ಇದ್ದಾಗ ಇವೆಲ್ಲದರ ನೆನಪುಗಳು ನನ್ನನ್ನು ಕಾಡ್ತಾ ಇದ್ವು. ಹೆಬ್ಬಾರಲ್ಲಿ ಎಂಥ ಸಾಮರ್ಥ್ಯ ಇತ್ತು ಅಂತ. And yes, apart from that, Hebbar is a great human being. ಅವರು ಕರ್ನಾಟಕಕ್ಕೆ ದೊಡ್ಡ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಅವರು ನಮ್ಮನ್ನೆಲ್ಲ ಕನ್ನಡದ ಕರ್ನಾಟಕದ ವಿದ್ಯಾರ್ಥಿಗಳು ಅಂದರೆ ಅವ್ರ ಮಕ್ಕಳ ಥರ ನೋಡ್ಕೊಳ್ತಿದ್ರು. ಒಂದು ಘಟನೆಯಲ್ಲಿ ನಾವು ಶಾಂತಿನಿಕೇತನಕ್ಕೆ ಬಂದಿದ್ರು. ಅವರು ಬಂದಾಗ ಅವರು ರಾತ್ರಿ ಅವರ ಮನೆ ಅವ್ರ ಜೊತೆ 12 ಗಂಟೆವರೆಗೆ ಅವ್ರ ಹತ್ರ ಸಂವಾದ ನಡೆಸಿ ಆಮೇಲೆ ಮನೆಗೆ ಬರ್ತಿದ್ದೆವು. ನೆಕ್ಸ್ಟ್ ಡೇ ಅವರು ಹೋಗ್ಬೇಕಿತ್ತು. ಹೋಗುವಾಗ ನಾವು ರಾತ್ರಿ ನಮ್ದು ಸುಮಾರು ದೂರ ನಡಿಬೇಕಿತ್ತು ರೈಲ್ವೆ ಸ್ಟೇಷನ್ಗೆ. ನಮಗೆ ಎಚ್ಚರನೇ ಆಗಿಲ್ಲ. ನಾವು ರಾತ್ರಿ ಸುಮಾರು 2 ಗಂಟೆಗೆ ಮಲಗಿದ್ದು. ಅವರ ಟ್ರೈನ್ ಇದ್ದದ್ದು ಬೆಳಗ್ಗೆ 7 ಗಂಟೆಗೆ. ಅವರಿಗೆ ಕಾರ್ ಬಂತು, ಅವ್ರನ್ನ ಕರ್ಕೊಂಡು ಹೋದ್ರು. ಅವ್ರು ಕಾಯ್ತಾ ಇದ್ರಂತೆ, ನಮ್ಮ ಹುಡುಗರು ಇಲ್ಲಿ ಬರಲೇ ಇಲ್ಲ ಅಂತೇಳಿ. ಅಂದ್ರೆ ಆ ಥರದ ಒಂದು ಕಕ್ಕುಲಾತಿ ಇತ್ತು. ನಾವು ಮನುಷ್ಯನ ಸಂಪರ್ಕ, ಮೇಷ್ಟ್ರುಗಳು ಮತ್ತೆ ಹುಡುಗರ ನಡುವಿನ ಒಂದು ಸಂಬಂಧ ಇದೆಯಲ್ಲ, ಒಂದು ರೀತಿಯ ಕರುಳು ಬಳ್ಳಿಯ ಇದು ಥರ. ಕನ್ನಡದ ವಿದ್ಯಾರ್ಥಿಗಳು ಅಂದ್ರೆ ಅವ್ರು ಅಷ್ಟೊಂದು ಖುಷಿಯಲ್ಲಿ ಆದರದಿಂದ ನೋಡ್ಕೊಳ್ತಿದ್ರು. ಅದು ನಮ್ಮ ಭಾಗ್ಯ, ನಮ್ಮ ಪಾಲಿಗೆ ಬಂದ ಭಾಗ್ಯ ಅದು. ನಮ್ಮ ಓರಗೆಯ ಇಲ್ಲ ನಮ್ಮ ಹಿಂದಿನ ಜನ್ರೇಷನ್ಗೆ ಒಂದು ದೊಡ್ಡ ಕನ್ಫ್ಯೂಷನ್ಸ್ ಅಂತ ಹೇಳ್ಬೋದು. ಇದು ಎಲ್ಲರನ್ನೂ ಕಾಡಿದಂಥ ವಿಚಾರ. ಅದು ಎಲ್ಲರೂ ಈ ಥರದ ಕನ್ಫ್ಯೂಷನ್ಗೆ ಒಳಗಾಗಿದ್ದಾರೆ. ಇದು ನನ್ನ ವೈಯಕ್ತಿಕ ಅಬ್ಸರ್ವೇಷನ್ನು. ಏನಂದರೆ, ಇವನ್ ಹೆಬ್ಬಾರರು ಕೂಡ. ನಮ್ಮಲ್ಲಿ ಬ್ರಿಟಿಷರು ಬಂದ ನಂತರ ಬ್ರಿಟಿಷರ ಪದ್ಧತಿಯ ಪಠ್ಯಕ್ರಮ ಇರುವಂಥ ಕಾಲೇಜುಗಳು ಇದ್ದವು. Madras School of Art, JJ School of Art, Calcutta College of Art, Lahore ಎಲ್ಲವೂ ಬ್ರಿಟಿಷರ ಕಾಲದ ಕಲಾ ಶಿಕ್ಷಣ ಇದ್ದಂತೆ. ಅಲ್ಲಿಯ ಪಠ್ಯಕ್ರಮದಲ್ಲಿ ಏನಂದರೆ, ಒಂದು ಫಸ್ಟು ಆಬ್ಜೆಕ್ಟ್ ಸ್ಟಡಿ, ಅದರದ್ದು ಅದರ ಫೋಟೋಗ್ರಾಫಿಕ್ ಪರ್ಸ್ಪೆಕ್ಟಿವ್. ಅಂದರೆ ನಮ್ಮ ರಸ್ತೆ ಹೋದರೆ ಹೀಗೆ ಕೊನೆಯಲ್ಲಿ ಸಪುರ ಆಗ್ತಾ ಹೋಗುತ್ತೆ, ಲೈಟ್ ಕಂಬಗಳೆಲ್ಲ ಚಿಕ್ಕ ಆಗ್ತಾ ಹೋಗುತ್ತೆ, ದೂರದಲ್ಲಿರೋದು ಚಿಕ್ಕದಾಗಿ ಕಾಣುತ್ತೆ, ಆಮೇಲೆ ಹೊರೈಸನ್ನಲ್ಲಿ ಎಲ್ಲವೂ ಮೀಟ್ ಆಗತ್ತೆ. ಈ ಸೂತ್ರಗಳ ಮೇಲೇ ನಮ್ಮ ವಿಜುವಲ್ಸು ಆಧರಿಸಿತ್ತು. ಎಲ್ಲರೂ ಆ ಥರದ ಚಿತ್ರಗಳನ್ನು ಬರಿಬೇಕಾಗಿತ್ತು. ಆಮೇಲೆ ಪೋರ್ಟ್ರೇಟ್ ಬರೆಯೋದು, ಆಮೇಲೆ ಒಂದು ಗುಂಪಿನ ಚಿತ್ರ ಬರೆಯೋದು, ಅದನ್ನು ಕಂಪೋಸ್ ಮಾಡೋದು, ಹೀಗೆ ಆ ಪಠ್ಯದ ಕ್ರಮ ಇತ್ತು. ಆದರೆ ಒಂದು ಕಾಲದಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಅಲ್ಲ, ಅದರ ಜೊತೆಯಲ್ಲಿ ವೆಸ್ಟ್ನಲ್ಲಿ 50-100 ವರ್ಷಗಳ ಹಿಂದೆ ನಡೆದ ಏನು ನವ್ಯ ಸಂಪ್ರದಾಯಗಳು, ಮಾಡರ್ನಿಸಮ್ ಅಂತ, ಪಿಕಾಸೋನ ಇನ್ಫ್ಲೂಯೆನ್ಸು, ಹಾಗೆ ಅವನ ಕಾಲದಲ್ಲಿ ಬಹಳ ಇಸಮ್ಗಳೆಲ್ಲ ಹುಟ್ಟಿದ್ವು. ಆ ಇಸಮ್ಗಳದ್ದೆಲ್ಲವೂ ಒಂದು ಚೂರು ಚೂರು ಪರಿಚಯ ಇರ್ತಿತ್ತು. ಆದರೆ ಅದನ್ನು ಹೇಗೆ ಅಸಿಮಿಲೇಟ್ ಮಾಡ್ಕೊಳ್ಳೋದು, ಎಷ್ಟರ ಮಟ್ಟಿಗೆ ಅದು ನಮಗೆ ರೆಲೆವೆಂಟ್ ಅಂತ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ನಾವು ಹೊಸ ನವ್ಯ ಚಿತ್ರದ ಬರಿಬೇಕು ಅಂತ ಹೇಳಿದ್ರೆ ಒಂದು ಪಿಕಾಸೋವನ್ನು, ಇಲ್ಲಾಂದ್ರೆ ಯಾರೋ ಶಗಾಲನ್ನೋ ಡ್ಯಾಲಿಯನ್ನು ಇಂಥವರನ್ನು ಹಿಡ್ಕೊಂಡು ಚಿತ್ರ ಬರೀತಿದ್ವು. ಆದರೆ ನಾನು ಮಧ್ಯ ಮಧ್ಯದಲ್ಲಿ ಅದರ ಕಲಾ ಇತಿಹಾಸ ಓದ್ತಾ ಇರುವಾಗ ನನಗೆ ಅನಿಸಿದ್ದೇನೆಂದರೆ, ನಾನು ಒಂದು ಟೈಪ್ ಆಫ್ ಥಿಂಕಿಂಗಿಗೆ ನಾನು ಆಕರ್ಷಿತನಾದೆ. ಅದೇನೆಂದರೆ ಸರಿಯಲಿಸಮ್. ಸರಿಯಲಿಸಮ್ನ ಸಮಯದಲ್ಲಿ ಅದರ ಹುಟ್ಟು ಹೇಗಾಗಿತ್ತು ಅಂತೇಳಿ ಅಂದರೆ, ಆಗ ಎರಡನೇ ಮಹಾಯುದ್ಧ ಮುಗಿದಿತ್ತು. ಹೆಚ್ಚಿನ ಕಲಾವಿದರು, ಇಡೀ ಜನತೆ ಒಂದು ರೀತಿಯ ತಲ್ಲಣದಲ್ಲಿತ್ತು. ಮಿಡ್ಲ್ ಕ್ಲಾಸು ಎಲ್ಲವೂ ಬಡತನ, ಇವುಗಳ ದುರಂತಗಳು, ಯುದ್ಧದ ದುರಂತಗಳು, ಅವುಗಳನ್ನೆಲ್ಲ ಇದಾಗಿದ್ದ ಕಾರಣ ಮನಸ್ಸಲ್ಲೂ ಒಂಥರ ಯೋಚನೆ ಮಾಡ್ತಿತ್ತು. ಥಿಂಕರ್ಸ್ ಎಲ್ಲ, ರೈಟರ್ಸು, ಪೇಂಟರ್ಸು, ಇವರೆಲ್ಲ ಒಂದೊಂದು ಕಡೆ ಸೇರಿದಾಗ ಈ ಥರದ ಮಾತುಕತೆಗಳು ನಡೀತಿತ್ತು. ನಾವು ಈಗ ಈ ವ್ಯವಸ್ಥೆಯನ್ನೆಲ್ಲ ಒಡೆದಾಕಿದೆವು. ಇದರಲ್ಲಿ ನಾವು ಗಳಿಸಿದ್ದೇನು? ನಾವು ಗಳಿಸಿದ್ದೇನಂದ್ರೆ, ನಾವು ಯಾವ ಉದ್ದೇಶಕ್ಕಾಗಿ ಇದನ್ನು ಒಡೆದಾಕಿದೆವೋ ಇದು ಯಾವ ವ್ಯವಸ್ಥೆ ಸರಿ ಇಲ್ಲ ಅಂತೇಳಿ ಹೊಸ ವ್ಯವಸ್ಥೆ ಹುಟ್ಟಬೇಕಿದ್ರೆ ನಾವು ಹೇಗೆ ಹುಟ್ಟಿಸ್ಬೇಕು? ಹೊಸ ವ್ಯವಸ್ಥೆ ಅಂದ್ರೆ ಏನು? ಸ್ವಾತಂತ್ರ್ಯ ಅಂದ್ರೆ ಏನು ಅಂತ ಎಲ್ಲ ಪ್ರಶ್ನೆಗಳು ಬಂತು. ಅದರಲ್ಲಿ ನನಗೆ ತುಂಬ ಆಕರ್ಷಿಸಿದ್ದು ಸರಿಯಲಿಸಮ್. ಸರಿಯಲಿಸಮ್ನ ಇವುಗಳೇನೆಂದರೆ, ನಾವು ಈ ವ್ಯವಸ್ಥೆ ಸರಿ ಇಲ್ಲ ಅಂತೇಳಿ ಹೊಡೆದಾಕಿದೆವು. ಇನ್ನೊಂದು ವ್ಯವಸ್ಥೆ ಬಂತು, ಸ್ವಲ್ಪ ಸಮಯದಲ್ಲಿ ಅದೇ ಅದರ ಪ್ರತಿವಿಷಗಳನ್ನು ಹುಟ್ಟಿಸ್ತದೆ. ಆಮೇಲೆ ಅದು ಸರಿ ಇಲ್ಲ ಅಂತ ಅದನ್ನು ಹೊಡೆದಾಕ್ತೀವಿ, ಆಮೇಲೆ ಇನ್ನೊಂದು ವ್ಯವಸ್ಥೆ ಬರುತ್ತೆ. ಹೀಗೆ ಇದೊಂದು ಸೈಕಲ್ ಆಗುತ್ತೆ. ಮತ್ತೆ ಇದರ ಜೊತೆಯಲ್ಲಿ ಮನುಷ್ಯ ಎಷ್ಟು ಕೃತ್ರಿಮ ಆಗಿರ್ತಾನೆ ಅಂದರೆ, ನಾನು ನನ್ನ ಗೆಳೆಯನ ಹತ್ರ ಒಂಥರ ಮಾತಾಡ್ತೇನೆ, ನನ್ನ ಅಮ್ಮ ಅಪ್ಪನ ಹತ್ರ ಒಂಥರ ಮಾತಾಡ್ತೇನೆ, ನನ್ನ ಬ್ರದರ್ಸ್ ಹತ್ರ ಒಂಥರ ಮಾಡ್ತೇನೆ. Who are you? ನೀವು ನಿಜವಾದ ನೀವು ಯಾರು? ನಿಜವಾದ ನೀವು ನಿಮ್ಮ ಕನಸಿನಲ್ಲಿ ಮಾತ್ರ ಇದ್ದಾರೆ ಇರೋದು ಅಂತ. ಹಾಗಾಗಿ ಅವರು ಕನಸಿನ ಚಿತ್ರಗಳು ನಮ್ಮ ರಿಯಾಲಿಟಿ, ನಾವು ನಮ್ಮ ನಿಜವನ್ನು ಇರೋದು ನನ್ನ ಕನಸಿನಲ್ಲಿ ಮಾತ್ರ. ಹಾಗಾಗಿ ಅದು ನಮಗೆ ರೆಲೆವೆಂಟ್ ಆಗಿರುವ ಥಾಟ್. ನನಗೂ ಹಾಗೆ ಅನಿಸ್ತು, ನಾವೆಲ್ಲ ಹೀಗೆ ಇದೇವಲ್ಲ, ನಾವು ನಿಜಕ್ಕೂ ನಿಜ ಹೇಳೋದಿಲ್ಲ, ನಾವು ಏನು ರಿಲೇಟಿವ್ ಟ್ರೂತ್ ಇರ್ತದೇನೋ ನಾವು ಮಾತಾಡಿದ್ರೆ, ನಾನು ನಿಮಗೆ ಮಾತಾಡೋದು, ಇವರಿಗೆ ಇನ್ನೊಬ್ರಿಗೆ ಮಾತಾಡೋದು ಎಲ್ಲ. ಹಾಗಾಗಿ ನನಗೆ ಅದು ತುಂಬ ಹಿತ ಅನ್ನಿಸ್ತು. ನಾನು ಅದೇ ಇದರಲ್ಲಿ ಚಿತ್ರ ಬರಿತಾ ಇದ್ದೆ. ಆಮೇಲೆ ನಾನು ಇದಕ್ಕೆ ಕರ್ನಾಟಕ ಸ್ಟೂಡೆಂಟ್ಸನ್ನು ನನ್ನನ್ನು ಆರಿಸಿ ಶಾಂತಿನಿಕೇತನಕ್ಕೆ ಕಳಿಸಿದರು. ಹಾಗೆ ನನ್ನ ಜೊತೆಯಲ್ಲಿ ಇನ್ನು ಕೆಲವರನ್ನು ಕಳಿಸಿದರು, ಸಿ ಚಂದ್ರಶೇಖರು ಮತ್ತು ಮೋಹನ್ ದಾಸ್ ಅಡ್ಯಂತಾಯ, ರಾಮದಾಸ್ ಅಡ್ಯಂತಾಯ ಅಂತ. ಇವರು ಅಲ್ಲಿಗೆ ಹೋದಾಗ ನಮಗೆ ಒಂದು ಜಂಜಾಟ ಇತ್ತು. ಯಾಕಂದರೆ ನಮ್ಮ ಸ್ಟೈಲ್ಸ್ ಏನು, ನಮ್ಮ ಸ್ಟೈಲ್ಸನ್ನು ಎಸ್ಟಾಬ್ಲಿಷ್ ಮಾಡಬೇಕಿತ್ತು ನಮ್ಮ ವರ್ಕಿಂಗ್ ಜೊತೆ. ಆಗ ನಮ್ಮ ಮೇಷ್ಟ್ರುಗಳಿಗೆ ಗೊತ್ತಾಯ್ತು, ನಮ್ಮ ಒಬ್ಬರು ಪ್ರೊಫೆಸರು KG Subramanian ಅಂತ ಇದ್ದರು. ಪ್ರೊಫೆಸರ್ KG ಸುಬ್ರಹ್ಮಣ್ಯನು ಜಗತ್ತಿನಾದ್ಯಂತ ಗೊತ್ತಿರುವಂಥ ಒಬ್ಬ ವಿಶಿಷ್ಟ ಟೀಚರ್ ಅವರು. ಪರ್ಹ್ಯಾಪ್ಸ್ ನಾನು ನೋಡಿದಂಥ ಅತ್ಯಂತ ಗಂಭೀರವಾದ ಯೋಚನೆಗಳದ್ದ ಕಲಾವಿದ, ಮತ್ತು ಅದೇ ವೊಕ್ಯಾಬ್ಯುಲರಿ ಇತ್ತು ಅವರಿಗೆ. ಅದನ್ನು ಸಂಸ್ಕರಿಸಿ ಹೇಗೆ ನಿಮಗೆ ಉಣಿಸ್ಬೇಕು ಅಂತ ನಮ್ಮನ್ನೆಲ್ಲ ಕರೆದು ನಮಗೆ ಒಂದು ಸೀರೀಸ್ ಆಫ್ ಲೆಕ್ಚರ್ಸ್ ಮಾಡಿದರು. ಅದರಲ್ಲಿ ನೀವು ಹೇಗೆ ನಿಮ್ಮನ್ನು ಹುಡುಕೊಳ್ಬೇಕು, ಇಡೀ ಪ್ರೋಸೆಸ್ಸು ಈ ಅರಿವು ಇದೆಯಲ್ಲ, ಅರಿವಿನ ಹಾದಿಯಲ್ಲಿ ನೀವು ನಿಮ್ಮನ್ನು ಹೇಗೆ ಕಾಣ್ಕೊಳ್ಬೇಕು ಅಂತ ಒಂದು ಮುಖ್ಯ ಧಾರೆ ಇತ್ತು ಅದರಲ್ಲಿ. ಅದು ನನಗೆ ಬಹಳ ಹೆಲ್ಪ್ ಮಾಡಿತು. ಏನಂದರೆ, ನಾನು ಯಾರು, ನನ್ನ ಚಿತ್ರಗಳು ಹೇಗಿರಬೇಕು, ನನ್ನ ಆದ್ಯತೆಗಳೇನು ಚಿತ್ರಗಳ ಬಗ್ಗೆ, ಹಾಗೆ ಪ್ರತಿಯೊಬ್ಬನಿಗೂ. ಆಗ ನಿಮಗೆ ಅದರಲ್ಲಿರೋ ಹ್ಯೂಮನ್ ಎಲಿಮೆಂಟು ಗೊತ್ತಾಗತ್ತೆ. ಪೇಂಟಿಂಗ್ನಲ್ಲಿ ಆರ್ಟಿಸ್ಟ್ನ ಕನ್ಸರ್ನ್ ಏನು, ಅವನು ಯಾವ ರೀತಿಯಲ್ಲಿ ಸ್ಪಂದಿಸ್ತಾನೆ, ಯಾವ ರೀತಿಯಲ್ಲಿ ಅಭಿವ್ಯಕ್ತಿಸ್ತಾನೆ, ಯಾಕೆ ಆ ತುರ್ತುಗಳೇನು ಅಂತ. ನಾವು ಅಷ್ಟರವರೆಗೆ ಯಾವುದೋ ಒಂದು ವಿದೇಶದಲ್ಲಿ ಹುಟ್ಟಿದಂಥ ಸ್ಟೈಲನ್ನು ನಮ್ಮದು ಅಂತ ತಿಳ್ಕೊಂಡು ಅದರಲ್ಲಿ ಸವಾರಿ ಮಾಡ್ತಾ ಇದ್ದೆವು. ಫಾರಿನ್ ಸ್ಕೂಟರ್ನಲ್ಲಿ, ಫಾರಿನ್ ನಮ್ಮ ದೇಶದಲ್ಲಿ ಆದಂಥ ವೆಹಿಕಲ್ ಇರಲಿಲ್ಲ ನಮಗೆ. ಹಾಗಾಗಿ ನಾವು ನಮ್ಮ ವೆಹಿಕಲ್ಸನ್ನು ಕಂಡುಕೊಂಡೆವು ನಾವು ಅಲ್ಲಿ ಹೋದಾಗ. ಅದು ಒಂದು ಮುಖ್ಯ ಘಟ್ಟ. ಅದು ಎಲ್ಲ ಕಲಾವಿದರಿಗೂ ಕೂಡ ಈ ಥರದ ಜಂಜಾಟ ಇರ್ತಿತ್ತು. ಇವನ್ ಹೆಬ್ಬಾರರಿಗಿತ್ತು. ಅವರು ಹೆಬ್ಬಾರರು ಅವ್ರು ನಮ್ಮ ಹಿಂದಿನ ತಲೆಮಾರಿನವರು ಎಲ್ಲ ಸುಮಾರು ಮಂದಿ ಸ್ವಾತಂತ್ರ್ಯದ ನಂತರದ ಇವುದು ಇಲ್ಲಿಯ ಪರಿಸ್ಥಿತಿಯಲ್ಲಿ ಬೆಳೆದು ಬಂದಂಥ ಮಹಾನ್ ಕಲಾವಿದರು ಏನಿರ್ತಾರೋ ಅವರೆಲ್ಲ ಈ ಜಂಜಾಟದಿಂದ ಹೊರಗೆ ಬಂದಿದ್ದಾರೆ. ಇನ್ನು ಚಿತ್ರದ ಆತ್ಮದ ಬಗ್ಗೆ ನಾವು ಸುಮಾರಷ್ಟು ಮಾತಾಡಿದೆವು. ಆತ್ಮ ಮತ್ತೆ ಅದರ ಹೊರಮೈ. ಹೊರಮೈ ಏನಂದ್ರೆ ನಿಮಗೆ ಕಾಣುವ ನಿಮ್ಮ ಪ್ರಿಂಟ್ ಆಗಿ ನಿಮ್ಮ ಒಂದು ಪತ್ರಿಕೆ ಹೊರಗೆ ಬಂದಾಗ ಅದಕ್ಕೊಂದು ಹೊರಮೈ ಸೃಷ್ಟಿಯಾಗಿರುತ್ತೆ. ಅದಕ್ಕೂ ನಾವು ಬರೆದ ಮೂಲ ಚಿತ್ರಕ್ಕೂ ಬಹಳ ಭಿನ್ನ ಇರುತ್ತೆ. ಏನಂದ್ರೆ ನಾವು ಚಿತ್ರ ಬರೆಯುವಾಗ ಒಂದು ಇದೇನಂದ್ರೆ ಬಣ್ಣಗಳನ್ನ ಮೈಗೆ ಇಲ್ಲದ್ರೆ ನಮ್ಮ ಫಾಲಿಯೇಜ್ ಅಂತ ಏನಿರ್ತದೆ, ಮರಗಳು, ಗಿಡಗಳು, ಬೆಟ್ಟಗಳು, ಇವುಗಳೆಲ್ಲ ಇದ್ದಾಗ ಒಂದು ಅಟ್ಮಾಸ್ಫಿಯರ್ ಅಂತ ಇರುತ್ತೆ. ಆ ಅಟ್ಮಾಸ್ಫಿಯರ್ ಅನ್ನ ನಾವು ಸೃಷ್ಟಿಸುವಾಗ ಸುಮಾರಷ್ಟು ಈಗ ನೀಲಿ ಆದ್ರೆ ನೀಲಿಯಲ್ಲಿ ಬೇರೆ ವೇರಿಯೇಷನ್ಸ್, ಬೇರೆ ಬೇರೆ ನೀಲಿಗಳಿರುತ್ತೆ, ಹಸಿರಿನಲ್ಲಿ ಬೇರೆ ಬೇರೆ ಹಸಿರು ಇರುತ್ತೆ, ಹಳದಿಯಲ್ಲೂ ಬೇರೆ ಬೇರೆ ಹಳದಿ ಇರುತ್ತೆ. ಈ ಹಳದಿ ಎಲ್ಲವನ್ನ ಬಳಸಿ ಚಿತ್ರ ಬರೆದ್ರೆ ಅದರ ಫೋಟೋಗ್ರಾಫ್ ಮಾಡಿ ಅದು ಸಂಸ್ಕರಿಸಿ ನಿಮ್ಗೆ 4 ಬಣ್ಣಗಳಲ್ಲಿ ವಿಂಗಡಣೆಯಾಗಿ 4 ಬಣ್ಣಗಳ ಮುದ್ರಣದಿಂದ ಅದು ಏನಂದ್ರೆ ಒಂದು ಲೈಟ್ ಅನ್ನ ಒಂದು ಲೆನ್ಸ್ ಗ್ರಹಿಸ್ತದೆ, ಲೆನ್ಸ್ನ ಒಂದು ರೆಸಿಸ್ಟೆನ್ಸ್ ಇರುತ್ತೆ. ಆಮೇಲೆ ಅದು ಫಿಲಮಿಗೆ ಬರುತ್ತೆ, ಫಿಲಮ್ ಇಂದ ಆಮೇಲೆ ಪೇಪರಿಗೆ ಬರುತ್ತೆ, ಪೇಪರಿಂದ ಬಣ್ಣಗಳು ಪೇಪರ್ನಲ್ಲಿ ಕೆಲವು ಸರ್ತಿ ಹಿಂಗೆ ಹೋಗುತ್ತೆ. ಹಾಗಾಗಿ ಇವೆಲ್ಲ ಆಗಿ ನಿಮಗೆ ಬಹುಶಃ ಒಂದು 50% ಮಾತ್ರನೇ ನಿಮ್ಮ ಎದುರುಗಡೆ ಬರುತ್ತೆ. ನಮ್ಮ ಚಿತ್ರದ ಆಕರ್ಷಣೆ ಮೂಲ ಚಿತ್ರಕ್ಕೂ ಪ್ರಿಂಟ್ ಆಗಿ ಬರೋದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಇದು ಸಾಮಾನ್ಯವರಿಗೆ ಯಾರಿಗೂ ಗೊತ್ತಿರೋದಿಲ್ಲ. ಆದ್ರೆ ನಾವು ಇದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಎಷ್ಟು ಬಣ್ಣಗಳು ಮಾತ್ರನೇ ಬರಬಹುದು, ಆ ಬಣ್ಣಗಳ ಮೂಲಕ ಮಾತ್ರನೇ ವ್ಯವಹರಿಸಲಿಕ್ಕೆ ಶುರು ಮಾಡ್ತೀವಿ, ಚಿತ್ರ ಬರೀಲಿಕ್ಕೆ ಶುರು ಮಾಡ್ತೀವಿ. ಮತ್ತೆ ಹಾಗಾಗಿ ಕೆಲವು ಸರ್ತಿ ಬೇರೆ ಪೇಂಟಿಂಗ್ಗಳಿಗೆ ಕಂಪೇರ್ ಮಾಡಿದಾಗ ನಮ್ಮ ಚಿತ್ರಗಳಲ್ಲಿ ಒಂದ್ ರೀತಿಯ ಪೇಲವತೆ ಫೀಲ್ ಆಗತ್ತೆ. ಆ ಪೇಲವತೆಯನ್ನ ನಾವು ಕಾಂಪನ್ಸೇಟ್ ಮಾಡ್ಬೇಕಿದ್ರೆ ಬೇರೆ ಬೇರೆ ಅದರ ಅಂದಾಜು ಬೇಕು ನಮ್ಗೆ, ಹೇಗೆ ಇದು ರಿಪ್ರೊಡ್ಯೂಸ್ ಆಗತ್ತೆ ಅಂತೇಳಿ. ಉದಾಹರಣೆಗೆ ನಾವು ಸ್ಕಿನ್ ಮಾಡುವಾಗ ಇಲ್ಲಿ ಒಂದ್ ರೀತಿಯ ವರ್ಮಿಲಿಯನ್ ಅನ್ನ ಬಳಸ್ತೇವೆ, ಇಲ್ಲದ್ರೆ ಯೆಲ್ಲೋ ಓಕರ್ ಅನ್ನ ಬಳಸ್ತೀವಿ, ಗ್ರೇ ಬಳಸ್ತೀವಿ, ಬ್ಲೂ ಬಳಸ್ತೀವಿ. ಇವುಗಳ ರೇಂಜ್ ಎಷ್ಟು ರಿಪ್ರೊಡಕ್ಷನ್ ಇದರಲ್ಲಿ ಅದನ್ನ ಅಂದಾಜಿನಲ್ಲಿ ಇಟ್ಬಿಟ್ಟು ಈ ವರ್ಮಿಲಿಯನ್ ಅಂತ ಹೇಳ್ತಾರಲ್ಲ, ಹಾಗೆ ಇದಕ್ಕೆ ಒಂದು ನಿಜವಾದ ಇವರು ಪೇಂಟರ್ಸ್ ಎಲ್ಲ ಕ್ಯಾಡ್ಮಿಯಂ ರೆಡ್ ಅಂತ ಯೂಸ್ ಮಾಡ್ತಾರೆ. ಕ್ಯಾಡ್ಮಿಯಂ ರೆಡ್ ಹಾಕಿದ್ರೆ ಕೆನ್ನೆ ಮೇಲೆ ಎಲ್ಲ ಇದೆಲ್ಲ ಸೂಕ್ಷ್ಮವಾದ ಕಿವಿ, ಇವೆಲ್ಲ ಸೂಕ್ಷ್ಮ ಸ್ಕಿನ್ಗಳು ಇರುತ್ತೆ, ಇದರ ಒಳಗಡೆ ರಕ್ತ ಹರಿದಂತೆ ಭಾಸ ಆಗತ್ತೆ, ರಕ್ತ ಇರತ್ತೆ ಇದರಲ್ಲಿ ಅಂತೇಳಿ. ಅದನ್ನ ಆ ಎಫೆಕ್ಟ್ ಅನ್ನು ತರಬೇಕಿದ್ರೆ ಅದು ನಿಮ್ಮ ಗ್ರಹಿಕೆಯಲ್ಲಿ ಇರ್ಬೇಕದು. ಅದು ಒಬ್ಬ ಡಾರ್ಕ್ ಕಾಂಪ್ಲೆಕ್ಷನ್ ನಲ್ಲಿ ಎಷ್ಟು ಇರುತ್ತೆ, ಇಲ್ಲಿ ಫೇರ್ ಕಾಂಪ್ಲೆಕ್ಷನ್ ಮನುಷ್ಯನಲ್ಲಿ ಹೇಗಿರುತ್ತೆ ಅಂತ ಇದನ್ನ ನಾವು ಅಂದಾಜಿನಲ್ಲಿ ಇಟ್ಟು ಬರೀತಿದ್ದೇವೆ. ನಾನು ಇನ್ ಪರ್ಟಿಕ್ಯುಲರ್ ನಾನು ಇದನ್ನ ಬಹಳವಾಗಿ ಬಳಸ್ತೇನೆ. ನನ್ನ ಒರಿಜಿನಲ್ ಡ್ರಾಯಿಂಗ್ಸ್ ನೋಡಿದ್ರೆ ಗೊತ್ತಾಗತ್ತೆ ಅದರಲ್ಲಿ ಪೇಂಟಿಂಗ್ಸ್. ಹಾಗಾಗಿ ಇದನ್ನ ಸಾಮಾನ್ಯ ಜನರಿಗೆ ಗೊತ್ತಿರೋದಿಲ್ಲ. ಇದು ಸಾಮಾನ್ಯವಾಗಿ ತುಂಬಾ ಕಲಾವಿದರು ಇವರು ಎಡಿಟೋರಿಯಲ್ನವರೆಲ್ಲ ಅದನ್ನ ಇವು ಯಾರೊಂದು ಕಲೆಕ್ಟ್ ಮಾಡಿ ಪ್ರಿಂಟ್ ಮಾಡಿ ಇದು ಮಾಡ್ತಾರೆ. ಅದರ ಮೂಲ ಏನಿರುತ್ತೆ ಆಕರ್ಷಣೆ ಮತ್ತೆ ಅದರ ಪಂಚ್ ಅಂತೇಳಿ ಏನಂತಾರೆ, ಅದು ಮಾಯ ಆಗಿರುತ್ತೆ ಸಾಮಾನ್ಯವಾಗಿ ನಿಮಗೆ ಚಿತ್ರ ಸಿಗುವಾಗ. ಇನ್ ಪರ್ಟಿಕ್ಯುಲರ್ ಬಹುಶಃ ಪೇಂಟಿಂಗ್ಸ್ ಬಗ್ಗೆನೇ ಪುಸ್ತಕಗಳು ಬರುವುದೇ, ಅದರ ಬಗ್ಗೆ ಬಹಳ ಕೇರ್ ತಕೊಂಡ್ಬಿಟ್ಟು ಆ ಒರಿಜಿನಲ್ಗೆ ಸಮೀಪವಾಗುವಷ್ಟು ಕಾಂಪನ್ಸೇಷನ್ಗಳನ್ನ, ಮ್ಯಾನಿಪುಲೇಷನ್ಗಳನ್ನೆಲ್ಲ ಮಾಡ್ತಾರೆ. ಹಾಗೆ ಇದು ಚಿತ್ರದ ಒಂದು ಹೊರಮೈ ಅಂತ. ಮತ್ತೆ ಇನ್ನೊಂದು ಕಂಪ್ಯೂಟರ್ ಅಲ್ಲಿ ಕಂಪ್ಯೂಟರ್ ಚಿತ್ರಗಳ ಬಗ್ಗೆ ಸುಮಾರು ಮಂದಿಗೆ ಆಕರ್ಷಣೆ ಇದೆ. ಅದು ನಾವು ಹೇಳಿದ ಕೆಲಸ ಎರಡೇ ನಿಮಿಷದಲ್ಲಿ ಮಾಡಿ ಮುಗಿಸ್ತದೆ. ಒಂದು ಸ್ಟುಡಿಯೋದಲ್ಲಿ ಒಂದು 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 ಅಂದಾಜಿದೆ. ನಂಗೆ ಹಿಂದೆ ಒಂದು 20 ವರ್ಷಕ್ಕೆ ಹಿಂದೆ ಯಾರೋ ಇವರು ಹೇಳಿದ್ರು, ಅಡ್ವರ್ಟೈಸಿಂಗ್ ಏಜೆನ್ಸಿಯಲ್ಲಿ ಕೆಲಸ ಮಾಡೋರು ಹೇಳಿದ್ರು, ಅವರು ಒಂದು ತಿಂಗಳ ಒಂದು ಆಡಿಗೆ ಒಬ್ಬ creative director and art director or illustrator, ಒಬ್ಬ ಕ್ಯಾಮ್ರಾಮನ್ನು, ಇವರೆಲ್ಲ ಮೊತ್ತದ ದುಡಿತ ಒಂದು ತಿಂಗಳು ಒಂದು ಆ್ಯಡ್ ರೆಡಿ ಮಾಡೋದಕ್ಕಿದ್ರೆ ಈಗ ಅದು 6 ಅವರ್ಸ್ಗೆ ರೆಡ್ಯೂಸ್ ಆಗಿದೆ. ಮತ್ತೆ 30 ಡೇಸ್ದು ಅದರಲ್ಲಿ 29 ಡೇಸ್ದು ಅವರು ಬೇರೆ ವರ್ಕ್ ತಗೋಬಹುದು. ಅಂದ್ರೆ ಕಂಪ್ಯೂಟರ್ ಅಲ್ಲಿ ಅಷ್ಟು ಫಾಸ್ಟ್ ಆಗಿ ಆಗತ್ತೆ ಅಂತೇಳಿ. ಆದ್ರೆ ಈಗ ಹೇಳ್ತಾರೆ ಇನ್ನೊಂದು ಏನಂದ್ರೆ, ಅದಕ್ಕೆ ಅದರ ಬುದ್ಧಿಮತ್ತೆಗೆ ಒಂದು ಲಿಮಿಟೇಷನ್ಸ್ ಇರುತ್ತೆ. ಅದು ಒಬ್ಬ ನುರಿತ ಇವನು ಇನ್ಫಾರ್ಮೇಶನ್ ಅದಕ್ಕೆ ದಾಟಿಸಿರ್ತಾನೆ, ಅಷ್ಟಕ್ಕೆ ಅದು ಸ್ಟ್ಯಾಗ್ನೇಟ್ ಆಗಿ ಅಷ್ಟನ್ನು ಮಾತ್ರ ಪರ್ಫಾರ್ಮ್ ಮಾಡುತ್ತೆ. ಆದ್ರೆ ನಮ್ಮ ಮನಸ್ಸು ದಿನೇ ದಿನೇ ಬದಲಾವಣೆ ಆಗತ್ತೆ, ದಿನೇ ದಿನೇ ಒಂದು ಎತ್ತರಕ್ಕೆ ಹೋಗತ್ತೆ, ಒಂದು ತಗ್ಗಿನಲ್ಲಿದ್ದು ಬಿಡತ್ತೆ ಮನಸ್ಸು. ಆಗ ಸೃಷ್ಟಿಸಿದ ಚಿತ್ರಗಳು ಬೇರೆ ಆಗಿರುತ್ತೆ. ಬಹಳ ಇವನ ಉತ್ತುಂಗದಲ್ಲಿ ಅವನ ಬಾಡಿ ಲ್ಯಾಂಗ್ವೇಜ್ ನಲ್ಲಿ ಮತ್ತೆ ಹೇಳಿದ್ರೆ ಅವನ ಚೈತನ್ಯದ ಉತ್ತುಂಗ ಸ್ಥಿತಿಯಲ್ಲಿ ಬರೆಯುವಂತ ಚಿತ್ರಗಳು ಬೇರೆ ಇರುತ್ತೆ. ಹಾಗೆ ಆದರೆ ಕಂಪ್ಯೂಟರ್ ಎಲ್ಲ ಒಂದೇ ಥರ ಹರಿಜಾಂಟಲ್ ಆಗಿ ಹೋಗ್ತಾ ಇರುತ್ತೆ. ಅದರ ಪ್ರೊಡಕ್ಷನ್ ಅದಕ್ಕೆ ಏನು ಫೀಡ್ ಮಾಡ್ತೀರೋ ಅದೇ ಆಗಿರುತ್ತೆ. ಹಾಗೆ ಈಗ ಸುಮಾರು ಮಂದಿ ಹೇಳ್ತಾರೆ, ಅದರಲ್ಲಿ ಚಿತ್ರಗಳು ಬರುತ್ತೆ, ನೀವು ನೋಡಿರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಅದಕ್ಕಾದ್ರೂ ಒಬ್ಬ ಮನುಷ್ಯ ಹಿಂದ್ಗಡೆ ಫೀಡ್ ಮಾಡ್ಬೇಕಲ್ಲ, ಹೀಗೀಗೆ ಪರ್ಫಾರ್ಮ್ ಮಾಡಬೇಕು ಅಂತೇಳಿ. ಆ ಡಾಟಾ ಎಲ್ಲ ಅಲ್ಲಿಗೆ ಸ್ಥಗಿತವಾಗಿರುತ್ತೆ. ದಿನೇ ದಿನೇ ಅದು ಬದಲಾಗುತ್ತೆ, ದಿನೇ ದಿನ ಅವರು ಅಪ್ಡೇಟ್ ಮಾಡ್ತಾ ಇರಬೇಕು. ಅದಕ್ಕಿಂತ ಮುಂಚೆ ಸಾವಿರಾರು ಮನಸ್ಸುಗಳು ಅದಕ್ಕಿಂತ ಮುಂಚೆ ಹೋಗಿರುತ್ತೆ. ಆದ್ರೆ ಜೊತೆಯಲ್ಲಿ ಸಾಟಿಯಾಗಿರುತ್ತೆ. ಇಲ್ಲ, ಇದು ಕಮರ್ಷಿಯಲ್ ಫೀಲ್ಡಿಗೆ ನಿಮಗೆ ಉಳಿದ ಜನರಿಗೆ ಏನೇನು ಕೊಡಬಹುದು, ಫಾಸ್ಟ್ ಆಗಿ ಸಪ್ಲೈ ಮಾಡಬಹುದು, ಆ ಫಾಸ್ಟ್ ಫುಡ್ ತರ ಇರುತ್ತೆ ಇದು. ಒಂದು ಮೆಸೇಜ್ ಬಂತು, ನಿಮಗೆ ಬಾಲವನ ಪ್ರಶಸ್ತಿ ನಿಮಗೆ ಕೊಟ್ಟಿದ್ದೇವೆ ಅಂತೇಳಿ. ನಾನು ಕೇಳಿದ ತಕ್ಷಣ ಸ್ವಲ್ಪ ತಬ್ಬಿಬ್ಬಾದೆ. ನನಗೆ ಹೇಗೆ ಪ್ರತಿಕ್ರಿಯಿಸಬೇಕು ಅಂತೇಳಿನೂ ಗೊತ್ತಾಗಲಿಲ್ಲ. ಯಾಕಂದರೆ ನನ್ನ ಪ್ರಪಂಚ ಬೆಂಗಳೂರಿನ ಒಂದು ಸಣ್ಣ 4 ಗೋಡೆಗಳ ಸ್ಟುಡಿಯೋದ ಮಧ್ಯದ ಒಳಗಡೆ ಮಾತ್ರ ಇತ್ತು. ಅದರ ವ್ಯಾಪ್ತಿ ಎಷ್ಟು ಅಂತೇಳಿ ನನಗೆ ಗೊತ್ತಿರಲಿಲ್ಲ. ಯಾಕಂದರೆ ನಾನು ಸುಮಾರು 60 ವರ್ಷ ಈ ಮಾಧ್ಯಮದಲ್ಲಿ ವ್ಯವಹರಿಸಿದ್ದು, ಬದುಕಿದ್ದು, ಅದರಿಂದ ಬದುಕನ್ನು ಕಂಡುಕೊಂಡದ್ದು. ಹಾಗಿರುವಂಥ ಸಂದರ್ಭದಲ್ಲಿ ನನಗೆ ಕಾರಂತ ಪ್ರಶಸ್ತಿ ಸಿಕ್ಕಿದೆ ಅಂತೇಳಿದರೆ ನಿಜಕ್ಕೂ ಒಂದು ರೀತಿಯಲ್ಲಿ ನೊಬೆಲ್ ಪಾರಿತೋಷಕ ಸಿಕ್ಕಿದಾಗ ಅನ್ನಿಸ್ತು. ನನ್ನ ಸಾಧನೆಯನ್ನು ನಮ್ಮ ಊರಿನ ಜನರು ಗುರುತಿಸಿದ್ದಾರೆ ಅಂತಂದರೆ ಅದಕ್ಕಿಂತ ಮಿಗಿಲಾದ ಖುಷಿ ಎಲ್ಲಿದೆ? ಅವ್ರ ಜೊತೆ ಇನ್ನು ವ್ಯವಹರಿಸಬೇಕಲ್ಲ ಅಂತ ಬಹಳ ಖುಷಿಯಾಯಿತು ನನಗೆ. ಹಾಗಾಗಿ ಅದನ್ನು ಬಹಳ ವಿನಯಪೂರ್ವಕವಾಗಿ, ಅಭಿಮಾನಪೂರ್ವಕವಾಗಿ ನಾನು ಸ್ವೀಕರಿಸಿದ್ದೇನೆ ಅದನ್ನು. ಇನ್ನು ಕಲೆಯನ್ನು ಒಂದು ಜೀವನದ ಅರ್ನಿಂಗ್ ಅಂತ ನೀವು ತೊಡಗಿಸ್ಕೊಳ್ಬೇಕಾಗಿದ್ದರೆ ಅದಕ್ಕೆ ಒಂದು ಸಿದ್ಧತೆಗಳಿದೆ. ಅದಕ್ಕೆ ಈ ಯುವಕರೆಲ್ಲ ಈಗ ಬೇಕಾದಷ್ಟು ಕೋರ್ಸ್ಗಳಿದ್ದಾವೆ. ಕಮರ್ಷಿಯಲ್ ಆರ್ಟ್ ಕೋರ್ಸ್ ಇದೆ, ಇಲ್ಲವೇ ಕಲಾಶಾಲೆಗಳಿದ್ದಾವೆ. ಅದರಲ್ಲಿ ಸೃಜನಶೀಲ ಕಲಾವಿದರಿಗೆ ಬೇಕಾದಷ್ಟು ಓಪನಿಂಗ್ಸ್ ಇದೆ. ಹಾಗೂ ಬೇರೆ ಬೇರೆ ಇವುಗಳು ಅವಕಾಶಗಳು ತೆರೆದುಕೊಂಡಿವೆ. ಅಂದರೆ ಮುಖ್ಯವಾಗಿ ಏನಂದರೆ ಈಗ ಆ್ಯನಿಮೇಷನ್ ಬೇರೆ, ಅದರ ಅಪ್ಲಿಕೇಶನ್ಸ್ ಬೇರೆ ಬೇರೆ ಕಡೆಗೆ ಇರುವಂಥದ್ದು ಎಲ್ಲ ಈ ಥರದ ಬಹಳ ಅವಕಾಶಗಳಿದ್ದಾವೆ. ನಮ್ಮ ಕಾಲದಲ್ಲಿ ಇದ್ದಾಗಿರಲಿಲ್ಲ. ಒಂದು ಪತ್ರಿಕೆಯಲ್ಲಿ ಸೇರಬೇಕಿತ್ತು, ಇಲ್ಲದ್ರೆ ಯಾವುದೋ ಒಂದು ಸಂಸ್ಥೆಯಲ್ಲಿ ಕಲಾಕಾರನಾಗಿ ಮೆಡಿಕಲ್ ಕಾಲೇಜಿನಲ್ಲೋ ಆರ್ಕಿಟೆಕ್ಚರಲ್ ಇವುಗಳಲ್ಲೋ ಸಹಾಯಕ ಕಲಾವಿದನಾಗಿ ಸೇರಬೇಕಿತ್ತು. ಇಂಥ ಪ್ರಸಂಗಗಳಿದ್ದು ಈಗ ವಿಪುಲವಾಗಿದೆ. ಆದರೆ ಏನಾಗ್ತದೆ ಅಂದರೆ, ಒಬ್ಬ ಕಲಾವಿದ ಯಾವುದೋ ಒಂದು ಆ್ಯನಿಮೇಷನ್ ಕಂಪನಿ ಸೇರಿದರೆ ಅವರ ವ್ಯಾಪ್ತಿಯಲ್ಲಿರುವ ಜನರಿಗೆ ಅವನ ಪರಿಚಯ ಆಗಿರ್ತಾನೆ, ಹೊರಗೆ ಅವನ ಹೆಸರು ಬರೋಲ್ಲ, ಅವನು ಅನಾಮಧೇಯನಾಗಿ ಉಳಿತಾನೆ, ಅನಾಮಧೇಯ ಕಲಾವಿದನಾಗಿ. ಹಾಗಾಗಿ ಆ ರೀತಿ ಹೆಸರು ಮಾಡಬೇಕಿದ್ರೆ ನೀವು ಬೇರೆ ಒಂದು ವಿಭಾಗದಲ್ಲಿ ಕೂಡ ನೈಪುಣ್ಯವನ್ನು ಸಾಧಿಸಿ ಅಲ್ಲೊಂದು ರೀತಿಯ ನಿಮ್ಮನ್ನು ಎಸ್ಟಾಬ್ಲಿಷ್ ಮಾಡೋ ಒಂದು ಪ್ರೋಸೆಸ್ ಇದೆ. ಅದಕ್ಕೂ ನೀವು ನಮ್ಮ ಯುವಕರು ಈಗ ರೆಡಿಯಾಗಿದ್ದಾರೆ ಅಂತ ಅನಿಸ್ತದೆ. ಯಾಕಂದರೆ ಅವರ ಮನೋಭೂಮಿಕೆ ನನಗೆ ನಿಜಕ್ಕೂ ಖುಷಿ ಕೊಡುತ್ತೆ, ಅವರಲ್ಲಿರುವ ಜೀವನೋತ್ಸಾಹ ನನಗೆ ಖುಷಿ ಕೊಡುತ್ತೆ. ಬಹುಶಃ ಅವರಿಗೆ ಇದರಲ್ಲಿ ಸುಮಾರಷ್ಟು ಸಾಧಿಸಬೇಕಾದಂಥ ಒಂದು ಅವಕಾಶಗಳು ಬಹಳ ಇದ್ದಾವೆ.